ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಂದ ಹುಬ್ಬಳ್ಳಿ ನವಲಗುಂದ ತಾಲೂಕಿನಲ್ಲಿ ಮಳೆ ಪ್ರವಾಹ ಹಾನಿ ಪ್ರದೇಶಗಳ ಭೇಟಿ ಪರಿಶೀಲನೆ, ಮೂಲ ಸೌಕರ್ಯಗಳ ತ್ವರಿತ ದುರಸ್ತಿಗಾಗಿ ಅಧಿಕಾರಿಗಳಿಗೆ ಸಚಿವರಿಂದ ಸೂಚನೆ. ಹುಬ್ಬಳ್ಳಿ ಮತ್ತು ನವಲಗುಂದ ಸೇರಿದಂತೆ ತಾಲೂಕಿನ ಕರ್ಲವಾಡ, ಅರೆಕುರಟ್ಟಿ, ಯಮನೂರು ಗ್ರಾಮಗಳ ಹತ್ತಿರ ಬೆಣ್ಣೆಹಳ್ಳದ ಪ್ರವಾಹದಿಂದ ಅಪಾರ ಪ್ರಮಾಣದ ನೀರು ಬಂದು ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದ್ದ ಮತ್ತು ಹಾನಿಯಾದ ಪ್ರದೇಶವನ್ನ ಇಂದು ಬೆಳಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಹಾಗೂ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ವೀಕ್ಷಣೆ ಮಾಡಿದರು. ರಸ್ತೆ, ಬ್ರಿಡ್ಜ್ ಹಾಗೂ ಇತರ ಸಾರ್ವಜನಿಕ ಮೂಲ ಸೌಕರ್ಯಗಳನ್ನು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ತ್ವರಿತವಾಗಿ ದುರಸ್ತಿ, ಮರು ನಿರ್ಮಾಣ ಕಾಮಗಾರಿಗಳನ್ನು ಕೈಗೊಳ್ಳಬೇಕೆಂದು ಸಚಿವ ಸಂತೋಷ್ ಲಾಡ್ ಅವರು ಅಧಿಕಾರಿಗಳಿಗೆ ನಿರ್ದೇಶಿಸಿದ್ದಾರೆ. ನಂತರ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ರೈತರು ಈಗಾಗಲೇ ಹೆಸರು ಬೆಳೆ ಹಾಗೂ ಇತರೆ ಮುಂಗಾರು ಬೆಳೆ ಬಿತ್ತಿದ್ದಾರೆ. ಹೆಸರು ಬೆಳೆ ಮೊಳಕೆ ಒಡೆಯುವ ಹಂತಕ್ಕೆ ಬಂದಿದ್ದು, ಧಾರಾಕಾರ ಮಳೆಯಿಂದ ರೈತರಿಗೆ ಆರ್ಥಿಕವಾಗಿ ನಷ್ಟವಾಗಿದೆ. ರೈತರ ಜಮೀನುಗಳಲ್ಲಿನ ಬದುಕುಗಳು ಕೊಚ್ಚಿ ಹೋಗಿ ಹಾನಿಯಾಗಿದೆ. ಕ್ಷೇತ್ರದಲ್ಲಿ ಬೆಳೆ ಹಾನಿ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಲಾಗಿತ್ತು. ಮಾಹಿತಿ ಮತ್ತು ವರದಿ ಮೇಲೆ ಸರ್ಕಾರದ ಜೊತೆ ಚರ್ಚಿಸಿ ಎಸ್ಡಿಆರ್ಎಫ್ ನಿಯಮಾವಳಿಗಳನ್ನು ಪರಿಶೀಲಿಸಿ ಅದಕ್ಕೆ ಅನುಗುಣವಾಗಿ ಪರಿಹಾರ ನೀಡಲಾಗುವುದು ಎಂದು ಸಚಿವ ಸಂತೋಷ್ ಲಾಡ್ ಅವರು ತಿಳಿಸಿದರು. ನವಲಗುಂದ ಭಾಗದಲ್ಲಿ ಏಳರು ಎಂಟರಿಂದ ಜಾಗಗಳಲ್ಲಿ ಪ್ರವಾಹ ನೋಡಿದ್ದೇನೆ. ನಾಲಾ ಹಾಗೂ ಹಳ್ಳ ಅಗಲೀಕರಣಕ್ಕೆ ಸಾವಿರದ ಆರುನೂರು ಕೋಟಿ ಕಾಮಗಾರಿಗೆ ಪ್ರಸ್ತಾವನೆ ಸಲ್ಲಿಸಿದೆ. ಅದರಲ್ಲಿ ಎರಡ್ನೂರು ಕೋಟಿ ನೂರ ನಲವತ್ತು ಕಿಲೋಮೀಟರ್ ಹಳ್ಳ ಅಗಲೀಕರಣ ಕಾಮಗಾರಿಗೆ ಅನುದಾನ ಬಿಡುಗಡೆಯಾಗಿದ್ದು, ಶೀಘ್ರದಲ್ಲೇ ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದರು. ನವಲಗುಂದ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅನೇಕ ಹಳ್ಳಿಗಳನ್ನ ಪ್ರವಾಸ ಮಾಡಿದ್ದೇನೆ. ಬಹಳ ವರ್ಷಗಳಿಂದ ನವಲಗುಂದ, ಕುಂದಗೋಳ ಭಾಗಗಳಲ್ಲಿ ಈ ರೀತಿ ಪ್ರವಾಹ ಪರಿಸ್ಥಿತಿಯಿಂದ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸಂಪೂರ್ಣ ಪರಿಹಾರ ಕಂಡುಹಿಡಿಯಬೇಕು ಎಂದು ಮಾನ್ಯ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಇರುವಂತಹ ಕಾಮಗಾರಿ ಯೋಜನೆ ಬಂಡು ಬದು ನಿರ್ ಪುನರ್ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ನೂರ ಅರವತ್ತು ಕೋಟಿಯ ಕಾಮಗಾರಿಗೆ ಡಿಪಿಆರ್ ಮಾಡಲಾಗಿದ್ದು, ಅದು ಒಂದು ಹಂತಕ್ಕೆ ಬಂದಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು. ಹಳ್ಳಗಳ ಭಾಗಗಳಲ್ಲಿರುವ ಹೊಲಗಳಿಗೆ ರೈತರು ಬಿತ್ತನೆಯನ್ನ ಮಾಡಿದ್ದಾರೆ. ಕೆಲವು ಹೊಲಗಳಿಗೆ ನೀರು ನುಗ್ಗಿದೆ. ಅದರಿಂದ ರೈತರಿಗೆ ತೊಂದರೆಯಾಗಿದೆ. ಅದನ್ನ ಪರಿಗಣಿಸಿ ಮುಂದೆ ಮತ್ತೆ ಬಿತ್ತನೆ ಮಾಡುವ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತದೆ. ಅದರಂತೆ ಮುಂದೆ ಫಸಲು ಬರದೇ ಹೋದಲ್ಲಿ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರದೊಂದಿಗೆ ಚರ್ಚಿಸಲಾಗುತ್ತದೆ ಎಂದು ಕಾರ್ಮಿಕ ಇಲಾಖೆಯ ಸಚಿವರಾದ ಸಂತೋಷ್ ಲಾಡ್ ಅವರು ತಿಳಿಸಿದರು. ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಮಾತನಾಡಿ, ನವಲಗುಂದ ಕ್ಷೇತ್ರದಲ್ಲಿ ಮೂರು ತಾಲೂಕಿನ ಹಳ್ಳಗಳು ಬರುತ್ತವೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದ್ದು ಬೆಣ್ಣೆಹಳ್ಳ, ತುಪ್ಪರಿ ಹಳ್ಳಕ್ಕೆ ಅನೇಕ ಬೇರೆ ಐವತ್ತಾರು ಹಳ್ಳಗಳ ನೀರು ಸೇರಿದೆ. ಹೀಗಾಗಿ ಪ್ರವಾಹ ಸೃಷ್ಟಿಯಾಗಿದೆ. ನನ್ನ ಕ್ಷೇತ್ರ ಕೆಳ ಹಂತದಲ್ಲಿದೆ. ಹೀಗಾಗಿ ನೀರು ಹೊಕ್ಕು ಸಮಸ್ಯೆಯಾಗಿದೆ. ಕ್ಷೇತ್ರದ ರೈತರಿಗೆ ತುಂಬಾ ಹಾನಿಯಾಗಿದೆ. ಆ ಹಾನಿ ಸರಿದೂಗಿಸುವ ವಿಚಾರವಾಗಿ ಸೋಮವಾರ ದಿವಸ ಎಲ್ಲಾ ಸಚಿವರೊಂದಿಗೆ ಸಭೆ ಮಾಡಿ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಾನೆ ಎಂದರು.
ನಾವು ಸಹ ಬೆಳೆ ಹಾನಿ ಸಮೀಕ್ಷೆ ಮಾಡಿದ್ದೇವೆ. ತಾಲೂಕಿನ ರಸ್ತೆಗಳಿಗೂ ಹಾನಿಯಾಗಿದೆ. ಹಾನಿಯ ಅಂದಾಜು ಮಾಡಲು ಸೋಮವಾರ ಸಭೆ ಮಾಡುತ್ತೇವೆ. ತ್ವರಿತವಾಗಿ ಸಭೆ ನಡೆಸಿ ಮರು ಬಿತ್ತನೆಗೆ ಅನುಕೂಲಕ್ಕಾಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಪರಿಹಾರ ನೀಡಲಾಗುವುದು. ಎರಡು ಬ್ರಿಡ್ಜ್ ನಿರ್ಮಾಣಕ್ಕಾಗಿ ಪಿಡಬ್ಲ್ಯೂಡಿ ಸಚಿವರ ಜೊತೆಗೆ ಮಾತನಾಡಿದ್ದೇನೆ ಎಂದರು. ರೈತರು ಪೂರ್ವ ಮುಂಗಾರು ಮಳೆಗೆ ಬಿತ್ತನೆಯನ್ನ ಮಾಡಿದ್ದಾರೆ. ಆದರೆ ಪ್ರವಾಹ ಆಗಿರುವುದರಿಂದ ರೈತರಿಗೆ ಹಾನಿಯಾಗಿದೆ. ಅದನ್ನ ಸರಿದೂಗಿಸಲು ಸೋಮವಾರ ಸಭೆಯನ್ನ ಜರುಗಿಸಿ ಸರ್ಕಾರಕ್ಕೆ ಮನವಿಯನ್ನ ಮಾಡಲಾಗುತ್ತೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ಅಧಿಕಾರಿಯವರ ಜೊತೆಗೂಡಿ ಪ್ರವಾಹದ ಪ್ರದೇಶಗಳನ್ನು ವೀಕ್ಷಣೆ ಮಾಡಿ ಹಾನಿಗೊಳಗಾದ ಮನೆಗಳನ್ನ ನೋಡಿ ಸಾರ್ವಜನಿಕರಿಗೆ ಆದ ತೊಂದರೆಗಳನ್ನ ಸರಿಪಡಿಸಲು ಕ್ರಮ ಕೈಗೊಂಡಿದ್ದಾರೆ ಎಂದು ಶಾಸಕರು ತಿಳಿಸಿದರು. ಕೆಲವೊಂದು ಪ್ರದೇಶದಲ್ಲಿ ಮಳೆಯಿಂದಾಗಿ ರಸ್ತೆಗಳು ಹಾಳಾಗಿದ್ದು ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಚರ್ಚಿಸಲಾಗಿದೆ ಎಂದು ಅವರು ತಿಳಿಸಿದರು. ಬೆಣ್ಣೆಹಳ್ಳ, ತುಪ್ಪರಿಹಳ್ಳ ಜೊತೆಗೆ ಐವತ್ತಾರು ಉಪ ಹಳ್ಳಗಳು ತಾಲೂಕಿನಲ್ಲಿ ಇದ್ದು ಈ ಎಲ್ಲಾ ಕಡೆಯಿಂದ ನವಲಗುಂದದತ್ತ ನೀರು ಬರೋದ್ರಿಂದ ಪ್ರವಾಹದ ಭೀತಿ ಉಂಟಾಗಿದೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ಬೆಣ್ಣೆಹಳ್ಳದಿಂದ ಬಾಧಿತವಾದ ಅರೆ ಕುರಟ್ಟಿ ಗ್ರಾಮದ ಮನೆಗಳನ್ನ ಹಾಗೂ ರಸ್ತೆ ವೀಕ್ಷಣೆ ಮಾಡಿದ ಸಚಿವರು ಶಾಶ್ವತ ಪರಿಹಾರಕ್ಕಾಗಿ ಕ್ರಮ ವಹಿಸುವುದಾಗಿ ತಿಳಿಸಿದರು. ಅಲ್ಲಿಂದ ಯಮನೂರು ಕರ್ಲವಾಡ ಮಧ್ಯದಲ್ಲಿರುವ ಬ್ರಿಡ್ಜ್ ವೀಕ್ಷಣೆ ಮಾಡಿ ರೈತರ ಬಿತ್ತನೆ ಹಾಗೂ ರೈತರ ಕೃಷಿ ಚಟುವಟಿಕೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡರು. ನಂತರ ಅವರು ನವಲಗುಂದ ಪಟ್ಟಣದ ಚರಂಡಿ ವ್ಯವಸ್ಥೆ, ನವಲಗುಂದ ಇಬ್ರಾಹಿಂಪುರ್ ರಸ್ತೆಯಲ್ಲಿ ಬರುವ ಅಂಬಲಿ ಹಳ್ಳ ಮತ್ತು ದೇಸಾಯಿ ಹಳ್ಳದ ಬ್ರಿಡ್ಜ್, ರಸ್ತೆ, ರೈತರ ಬದು ಒಡ್ಡುಗಳು ಮಳೆಗೆ ಹಾನಿಯಾಗಿರುವ ಕುರಿತು ಪರಿಶೀಲಿಸಿ ವಿವರವನ್ನ ಪಡೆದುಕೊಂಡರು. ನಂತರ ನಗರದಿಂದ ಇಬ್ರಾಹಿಂಪುರ ರಸ್ತೆಯಲ್ಲಿರುವ ಎಸ್ಎಸ್ ಬಾಗೇಶಾಲ್ಗೆ ಭೇಟಿ ನೀಡಿ ಅಂಬಲಿ ಹಾಗೂ ಬಾಸನೂರಿನ ಸರ್ವಿನ ಹಳ್ಳ ಬ್ರಿಡ್ಜ್ ಕಾಮಗಾರಿಗೆ ಅನುಮೋದನೆಗೆ ಪ್ರಸ್ತಾವನೆ ಮಾಡಲಾಗುವುದು ಎಂದು ಸಚಿವರು ತಿಳಿಸಿದರು. ಮಂಡಕ್ಕಿ ಮಿರ್ಚಿ ಸವಿ ಸವಿದ ಸಚಿವರು ನವಲಗುಂದ ನಗರದ ಶೆಟ್ಟಿಕೆರೆಯ ಹತ್ತಿರ ಮಳೆ ನೀರು ಹೊರಚಲ್ಲಿ ರಸ್ತೆಯಲ್ಲಿ ನಿಂತು ಸಂಚಾರಕ್ಕೆ ತೊಂದರೆ ಮಾಡಿದ್ದ ಒಳಚರಂಡಿಯ ವೀಕ್ಷಣೆ ಬಳಿಕ ಪಕ್ಕದಲ್ಲಿರುವ ಡಬ್ಬಿ ಅಂಗಡಿಯಲ್ಲಿನ ಜನಸಾಮಾನ್ಯರಂತೆ ಕುಳಿತು ಸಚಿವ ಸಂತೋಷ್ ಲಾಡ್ ಅವರು ಅಧಿಕಾರಿಗಳ ಜೊತೆಯಲ್ಲಿ ಮಿರ್ಚಿ ಮಂಡಕ್ಕಿ ಸವಿದರು. ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್ ಹಾಗೂ ಇತರರು ಕೂಡ ಸಾಥ್ ನೀಡಿದರು. ಬೈಕ್ ಹತ್ತಿ ಪ್ರವಾಹ ಪ್ರದೇಶವನ್ನ ಸುತ್ತಿದ ಶಾಸಕ ಮತ್ತು ಸಚಿವರು. ನವಲಗುಂದ ತಾಲೂಕಿನಲ್ಲಿ ಪ್ರವಾಹ ಪೀಡಿತ ಹಾಗೂ ಮಳೆ ಹಾನಿ ಪ್ರದೇಶ ವೀಕ್ಷಣೆ ಪ್ರವಾಸ ಕೈಗೊಂಡಿದ್ದ ಕಾರ್ಮಿಕ ಇಲಾಖೆ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಶಾಸಕ ಎನ್ಎಚ್ ಕೋನರೆಡ್ಡಿ ಅವರೊಂದಿಗೆ ಹೀರೋ ಹೋಂಡಾ ಬೈಕೇರಿ ತಾಲೂಕಿನ ಅರೇಕುರಟ್ಟಿ ಗ್ರಾಮದಲ್ಲಿ ಬೆಣ್ಣೆಹಳ್ಳದಿಂದ ಬಾಧಿತವಾಗಿರುವ ಎಸ್ಸಿ ಕಾಲೋನಿ, ಲಕ್ಷ್ಮೀನಗರ ಪ್ರದೇಶಗಳನ್ನು ವೀಕ್ಷಣೆ ಮಾಡಿದರು. ಸಚಿವರನ್ನ ಬೈಕ್ ಮೇಲೆ ನೋಡಿದ ಅನೇಕರು ಮನೆ ಬಾಗಿಲಲ್ಲಿ ನಿಂತು ಕೈ ಮುಗಿದ್ರು. ಕೆಲವರು ವಾಹನ ನಿಲ್ಲಿಸಿ ತಮ್ಮ ಸಮಸ್ಯೆಯನ್ನ ತಿಳಿಸಿದ್ರು. ಸಚಿವರ ಬೈಕ್ ಸಂಚಾರ ಗ್ರಾಮಸ್ಥರಲ್ಲಿ ಆಶ್ಚರ್ಯ ಮತ್ತು ಅಭಿಮಾನವನ್ನ ಮೂಡಿಸಿತು. ಜಿಲ್ಲಾ ಉಸ್ತುವಾರಿ ಸಚಿವರ ಮಳೆಹಾನಿ ಪ್ರದೇಶ ವೀಕ್ಷಣೆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭುವನೇಶ್ ಪಾಟೀಲ್, ಅಪರ ಜಿಲ್ಲಾಧಿಕಾರಿ ಗೀತಾ ಸಿಡಿ, ತಹಶೀಲ್ದಾರ್ ಸುಧೀರ್ ಸಾಹುಕಾರ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಮಂಜುನಾಥ ಅಂತರ್ವಳ್ಳಿ, ಉಪನಿರ್ದೇಶಕ ಸಂದೀಪ್, ತಾಲೂಕ್ ಪಂಚಾಯಿತಿ ಇಒ ಭಾಗ್ಯಶ್ರೀ ಜಾಗೀರ್ದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಾನಂದ ಮಲ್ಲಾಡ್, ಹಿರಿಯ ಕಾರ್ಮಿಕ ನಿರೀಕ್ಷಕಿ ಭುವನೇಶ್ವರಿ ಕೋಟಿಮಠ, ಸಿಪಿಐ ಶಿವಾನಂದ್ ಕಟಗಿ ಸೇರಿದಂತೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್, ಪಂಚಾಯತ್ ರಾಜ್ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಲೋಕೋಪಯೋಗಿ ಇಲಾಖೆ, ನವಲಗುಂದ ಪುರಸಭೆ, ಹೆಸ್ಕಾಂ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. Bureau reporter Babajan Shirkol, N K S T V four, Navalgund.
ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನವಲಗುಂದ, ಹುಬ್ಬಳ್ಳಿ ಮತ್ತು ಹೊನ್ನಗಿರಿ ತಾಲೂಕು ಒಳಗಡೆ ಮೊನ್ನೆ ಈ ಈ ಪ್ರಮಾಣದಲ್ಲಿ ದೊಡ್ಡ ಮಳೆ ಆದದ್ದು ನನಗೂ ಕೂಡ ಗೊತ್ತಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಾಗ ಒಂದ್ಸಲ ಮಳೆ ಆಗಿತ್ತು. ಈಗ ಮಳೆ ಆದದ್ದು ಈಗ ಇಷ್ಟು ದೊಡ್ಡ ಪ್ರಮಾಣದ ಹಳ್ಳ ಕೂಡ ಬಂದಿರಲಿಲ್ಲ. ಇವತ್ತು ಬೆಣ್ಣೆ ಹಳ್ಳ, ತುಪ್ರಿ ಹಳ್ಳದ ಜೊತೆಗೆ ರಾಡಿ ಹಳ್ಳ ಐತಿ, ಸವಳ ಹಳ್ಳ ಐತಿ, ನೀರ್ಲ ಹಳ್ಳ ಐತಿ, ದೇಸಾಯಿ ಹಳ್ಳ ಐತಿ. ನಮ್ಮಲ್ಲಿ ಒಂದು ಐವತ್ತಾರು ಹಳ್ಳಗಳದಾವ. ಐವತ್ತಾರು ಹಳ್ಳಗಳಲ್ಲಿ ಎಲ್ಲ ನೀರು ಸೇರ್ಕೊಂಡು ಇವತ್ತು ನಾವು ಫ್ಲಡ್ ಆಕೈತಿ. ಇವತ್ತು ಹಾವೇರಿಗೆ ಮಳೆ ಆದ್ರೂ ನಮ್ಗೆ ನೀರು ಬರುತ್ತೆ, ಹುಬ್ಳಿ ಧಾರವಾಡಕ್ಕಾದ್ರೂ ನಮಗೆ ಬರುತ್ತೆ, ಮತ್ತು ಸವದತ್ತಿಯಿಂದ ಬರ್ತೈತಿ, ಕುಂದಗೋಳದಿಂದ, ಗದಗದಿಂದ ಬರುತ್ತೆ. ಹಿಂಗೆಲ್ಲ ನೀರು ಬಂದು ನಾವು ಲೋವರ್ ಇದ್ರಾಗಿರೋದ್ರಿಂದ ನವಲಗುಂದಕ್ಕೆ ಹೆಚ್ಚು ಎಫೆಕ್ಟ್ ಆಗಿದೆ. ಇವತ್ತು ರೈತರು ಬಿತ್ತನೆ ಮಾಡಿಬಿಟ್ಟಿದ್ರು, ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಇವತ್ತು ಬಿತ್ತನೆ ಆಗಿತ್ತು. ಆ ಬಿತ್ತನೆ ಆದಂಥ ರೈತರು ಇವತ್ತು ಹಾನಿಯಾಗಿದೆ. ಅದಕ್ಕೆ ಹೆಂಗೆ ಸರಿ ದೂಗಿಸ್ಬೇಕು, ಹೆಂಗೆ ಮಾಡ್ಬೇಕು, ಸೋಮವಾರ ಒಂದು ಮೀಟಿಂಗ್ ಕರ್ತೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ನಿನ್ನೆ ಮೊನ್ನೆ ನಾನು ಅಡ್ಡಾಡಿದ್ದೆ, ಇವತ್ತು ಅವ್ರು ಬಂದರು, ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ರು. ಹಿಂಗೆ ಇವ್ರನ್ನ ಪರೀಕ್ಷೆ ನಾವೆಲ್ಲೆಲ್ಲಿ ಸಮೀಕ್ಷೆ ಮಾಡಕತ್ತೀವಿ, ಎಷ್ಟು ಪರಿಹಾರ ಸಾಧ್ಯ ಸರ್ಕಾರ ಕೊಡಿಸಿದಾಗ ಸಾಧ್ಯ ಇದೆ. ಇವತ್ತು ರಸ್ತೆ ಪೂರ್ತಿ ಕಿತ್ತು ಹೋಗ್ಬಿಟ್ಟಾವ, ಅಲ್ಲೆಲ್ಲ ರಸ್ತೆ ಬಸ್ ಸಂಚಾರ ನಿಂತಿದೆ. ಅದಕ್ಕೆ ಏನು ಮಾಡ್ಬೇಕು ಅನ್ನುವಂಥದ್ದು ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ ಚರ್ಚೆ ಮಾಡೀವಿ. ಇಡೀ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಳೆ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ ಇವತ್ತು ಹಾನಿಯಾಗಿದೆ. ಅದು ಸರಿ ದೂಗಿಸುವಂತ ಪ್ರಯತ್ನವನ್ನು ಮಾಡ್ತೇನೆ.
ಸರ್, ಎಷ್ಟು ಪ್ರಸ್ತಾವನೆ ಕಳಿಸಿ, ರೋಡ್ ಎಷ್ಟು ಕೆಟ್ಟವು, ಬ್ರಿಡ್ಜ್ ಎಷ್ಟು ಹೊಸ ಮಾಡಕ್ಕೆ ನೀವು?
ಇಲ್ಲ, ಈಗ ಎಲ್ಲ ಸರ್ವೆ ಮಾಡಿ ಸೋಮವಾರ ದಿವಸ ಸರ್ಕಾರಕ್ಕೆ ಸೋಮ ಅಂತ ಯಾರ ಈಗ ಏನು ಕೆಟ್ಟಂತ ಅದಾವಲ್ಲ, ಇಮಿಡಿಯೇಟ್ ರೋಡ್ ಮೂವ್ ಮಾಡಕ್ಕೆ ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಅನುದಾನವನ್ನು ಪಡೆದು ಇವತ್ತು ಕೆಲಸ ಮಾಡ್ತೀವಿ. ಬರೋಕಿನ ಮೊದಲು ಈಗ ಟೆಂಪ್ರರಿ ರಿಪೇರಿ ಅಂತೂ ಮಾಡ್ತೀವಿ.
ಸರ್, ಈಗ ಕ್ಷಣಿಕ ಏನಂತಂದ್ರೆ ಸದ್ಯಕ್ಕೆ ಈಗ ರೈತರು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಎಕರೆಗೆ ಬಿತ್ತಿರ್ತಾರೆ. ಈ ಹಳ್ಳದ ವಾರಿ ಇರ್ತಕ್ಕಂಥ ಜಮೀನು ಈಗ ಬಿಸಿಲು ಬಿತ್ತಂದ್ರೆ ಅವ್ರಿಗೆ ಮತ್ತೆ ಬಿತ್ತನೆ ಮಾಡಕ್ಕೆ ಮಾಡ್ಬೇಕಾಗ್ತೈತಿ. ತ್ವರಿತವಾಗಿ ಅವ್ರಿಗೆ ಪರಿಹಾರ ಕೊಡುವಂಥದ್ದು ಗೊ- ಬೀಜ ಗೊಬ್ಬರ ಸರ್ಕಾರದಿಂದ.
ಇಲ್ಲಿ ಈಗ ಅದ್ರ ಬಗ್ಗೆನೂ ಸೋಮವಾರ ಮೀಟಿಂಗ್ ಕರೆದೇವಿ ಜಿಲ್ಲಾದಾಗ.
ಹಾಂ ಸರ್.
ಇಡೀ ಜಿಲ್ಲೆಯಲ್ಲಿ ಏನೇನು ಹಾನಿ ಆಗೈತೆ ಅನ್ನೋದ್ರ ಬಗ್ಗೆ ಸೋಮವಾರ ಮೀಟಿಂಗ್ ಕರೆದೇವಿ. ಅದಕ್ಕೆ ಅಂಕಿಅಂಶ ಬೇಕು, ಅಧಿಕಾರಿಗಳು ಕೂಡ ಅಂಕಿಅಂಶ ತಗೋತೀವಿ. ನಮ್ಗೆ ಎಷ್ಟು ಕೊಡ್ತೀವಿ, ಏಯ್ಟಿ ಪರ್ಸೆಂಟ್ ನಾವು ಅಂತೀವಿ, ಅವ್ರು ಸಿಕ್ಸ್ಟಿ ಫೈವ್ ಅಂತಾರೆ. ಅದಕ್ಕೆ ಅದು ವೇರಿಯೇಷನ್ ಆಗಬಾರ್ದು, ಒಂದು ಅಂಕಿಅಂಶ ತಗೊಂಡು ತೀರ್ಮಾನ ಮಾಡ್ತೀವಿ.
ಸರ್, ಖರ್ಗೆ ಅವ್ರು ಸಿ ಎಂ ಆಗ್ತಾರೆ ಅಂತ
ಮಾಹಿತಿ ಇಲ್ಲ ರೀ. ಅದನ್ನು ನಮ್ಮ ಹೇಳ್ತಾ ಇದೀವಲ್ಲ ಸರ್, ಮುಖ್ಯಮಂತ್ರಿ ಬದಲಾವಣೆಗಳಲ್ಲಿ ನಾವಂತೂ ಯಾರು ಮಾತನಾಡಕ್ ಹೋಗುದಿಲ್ಲ. ಇದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು. ಇವತ್ತು ವಿಶ್ವನಾಥ್ನವ್ರು ಏನು ಮಾತನಾಡಿದಾರೆ ಅದು ನಮಗೆ ಮಾಹಿತಿ ಇಲ್ಲ. ಅವ್ರು ಮಾತನಾಡಿದ್ರೆ ದಯವಿಟ್ಟು ಅವ್ರನ್ನೇ ಕೇಳಿತಾವು.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಎರಡು ಮೂರು ಸತಿ ಪದೇ ಪದೇ ಹೋಗಿ ದೆಹಲಿಗೆ ಹೋಗಿ ಬಂದ್ರು ನಿಯೋಗ, ಇನ್ನೂ ಆಗ್ತಾ ಇಲ್ಲ.
ಸಚಿವ ಸಂಪುಟದ ಬಗ್ಗೆ ಹೋಗಿದ್ರೆ ನೀವ್ ಯಾಕೆ ಹೇಳ್ತೀರ? ಹಂಗೆ ಹೋಗೇ ಇಲ್ಲ. ಹಂಗೆ ಕರೆದ್ರೆ ಅದು ಹೈಕಮಾಂಡ್ ಹೋಗ್ತದೆ, ಅಲ್ಲಿ ಏನ್ ಡಿಸ್ಕಸ್ ಮಾಡ್ಬೇಕು ಅದು ಫೈನಲ್. ಆ ಆ ವಿಷಯಕ್ಕಾಗಿ ಹೋಗಿಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಆ ಶಾಲಾ ಆವರಣದ ಬಗ್ಗೆ ನೀರು ನಿಂತಿರ್ತಲ್ಲ, ಶಾಲಾ ಆವರಣದಲ್ಲಿ ಒಂದು ಶಾಲೆ ಕಟ್ಟುವಾಗ.
ಈಗ ಈ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಹೋದ್ರೆ ಕೆಲವು ಸಂದರ್ಭ
ಅಲ್ಲ ಅಲ್ಲ ಸರ್, ನೀವು ನೋಡ್ಕೊಂಡ್ ಬಂದ್ರೆ ಹೆಂಗಿತ್ತು ಅಂತ ಅಂತ ಹೇಳ್ಬಿಟ್ಟು ಅದೊಂದು ಪ್ಲಾನಿಂಗ್ ಅಂತಲೂ ಮಾಡಿರ್ತಾರೆ, ಒಬ್ಬ ಇಂಜಿನಿಯರೇ ಪ್ಲಾನ್.
ನೋಡ್ಕೊಂಬನ್ನಿ. ಅದ್
ಅಷ್ಟೊಂದು ತೀರಾ ಇದಾದ್ರೆ ಹೇಗೆ ಸರ್?
ಅಲ್ಲ, ಈ ತರ ವ್ಯವಸ್ಥೆಯಲ್ಲಿ ನಾವು ಬಹಳಷ್ಟು ಮಾತನಾಡಬಹುದು, ಆದ್ರೆ ಮಾತನಾಡಕ್ಕಾಗಲ್ಲ. ಒಂದು ನಿಜಕ್ಕೂ ಇದು ಫೇಲಿಯರ್ ಕೂಡ ಅಂತ ನಾವು ಹೇಳ್ಕೋಬಹುದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಇದು ಆಗ್ಬಿಟ್ಟಿದೆ. ಈಗ ಅಲ್ಲಿ ಶಾಸಕರು ನಾವು ಹೋಗ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡಿ ಇನ್ನ ಸ್ವಲ್ಪ ಹೊರಪಾದ್ಮೇಲೆ ಅದೇನು ಕೆಸರಿದೆ ಅದನ್ನೆಲ್ಲ ಸಂಪೂರ್ಣ ತೆಗಿಬೇಕು. ಆಮೇಲೆ ಇದೇ ಕೊನೆಯ ಏನೋ ಪರಿಹಾರ ಅಂತಂದ್ರೆ ಇದು ಬೇಡ್ತಿನ ಇದು ಬೆನ್ನಿಹಳ್ಳದಿರ್ತಕ್ಕಂಥ ಸಿಲ್ಟ್ ತೆಗೆದ್ರಿಂದ ಈ ಈ ರೀತಿಯಂತ ನೀರು ನುಗ್ ನುಗ್ತಕ್ಕಂಥದ್ದು ಕಮ್ಮಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಈ ಸ್ಕೂ ಈ ಸ್ಕೂಲಿಗೆ ಭೇಟಿ ಕೊಟ್ಟಿರಲ್ಲ, ಇದಕ್ಕೆ ಎರಡು ಬ್ರಿಡ್ಜ್ಗಳು ಬೇಕಾಗಿದೆ ಸರ್, ಎರಡು ಸಣ್ಣ ಇರೋದ್ರಿಂದ.
ಮಾಡ್ತಾರೆ. ಎರಡು ಬ್ರಿಡ್ಜ್ ಆಲ್ರೆಡಿ ನಮ್ಮ ಶಾಸಕರು ಮಾತನಾಡಿದ್ದಾರೆ, ಮೂವ್ ಮಾಡಿದ್ದಾರೆ.
ಈಗ ಮೂವ್ ಮಾಡಿದ್ರು.
ಬಹುತೇಕ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಒಳಗೆ ಎರಡು ಬ್ರಿಡ್ಜ್ ಆಗ್ತಕ್ಕ.